ರೇವಣ ಸಿದ್ಧಗ ಏಳ ಕಾವಡಿ ಹಾಲಾದ ದಾನ ಮಾಡ್ಯಾರ.
ಆವಾಗ
ಜಗದ್ಗುರು ರೇವಣ ಸಿದ್ಧಿಗೆ ಏಳ ಕಾವಡಿ ಹಾಲ ದಾನ ಮಾಡಿದ ಯಾರು? ಸರವೂರು ಶಾಂತ ಮುತ್ತಯ್ಯ.
ಆವಾಗ
ಸರವೂರು ಯಾವಲ್ಲದ ಹೇಳುವುದದ ಕೆಲವು ಮಂದಿ ಗೊತ್ತಿರಂಗಿಲ್ಲ.
ಎಲ್ಲದ?
ಮುದ್ದೇಬಿಹಾಳ ತಾಲೂಕು, ಮುದ್ದೇಬಿಹಾಳ ಮಗ್ಗಲ್ಕದ. ಎಲ್ಲಾ ವಿಜಯಪುರ ಗೊತ್ತಾಗುದಿಲ್ಲ ಏನು ಮುದ್ದೇಬಿಹಾಳ ಅಂದ್ರೆ.
ಮುದ್ದೇಬಿಹಾಳ ತಾಲೂಕಿನ
ಮಗ್ಗಲೇ ಊರದ. ಆ ಸರವೂರು ಶಾಂತ ಮುತ್ತಯ್ಯ ರೇವಣ ಸಿದ್ದೇಶ್ವರಿಗೆ ಏಳ ಕಾವಡಿ ಹಾಲ ದಾನ ಮಾಡಿದ.
ಆವಾಗ
ಆವಾಗ ಜಗದ್ಗುರು ರೇವಣ ಸಿದ್ದೇಶ್ವರ ಏನಂದ?
ಏನಂದ?
ನೀವು ಹಾಲ ಮತದವರಪ್ಪ, ನೀವು ಹಾಲ ಮತದವರಂದ.
ಯಾವಾಗ ಅಂದ್ರು
ಆವಾಗಿನ ಹಿಡ್ಕೊಂಡ ಹಾಲ ಮತ ಅಂತ ಇವ್ರಿಗೆ ಹೆಸರದ.
ತಿಳ್ಕೋರಿ ಸಿದ್ದಾಪುರದವ್ರು.
ಏನು ತಿಳ್ಕೊಳ್ಳೋದು ಬೇಡ, ಮತ್ ಹೋಗವನದ ಕಡೆ. ಅವೇನು ತಿಳ್ಕೊತಾರೆ ಹಿಂಗ್ಯಾಕೆ
ಊರ ಹೆಸರು ನೆನಪಾಗುವಲ್ರಿ.
ಜಗತ್ನಾಗ ಹಿಂಗಾಗ್ಯಾಗ ಮತ್ತೆ ಹಿಂಗೆಲ್ಲ.
ನಾವು ಹಾಲು ಮತ.